Hi hello ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. ಈಗ ಟೈಮ್ ಬಂದು ಫೈವ್ ತರ್ಟಿ ಆಗಿದೆ. ಎಷ್ಟು ಬೆಳಕಾಗಿದೆ ಅಲ್ವಾ? ಇನ್ನು ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಹಿಂಗೆ ಆಚೆ ಹೋಗ್ಬಿಟ್ಟು ಬಂದೆ. ಈಗ ಫಸ್ಟ್ ನಾನು ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿದ ತಕ್ಷಣ ಬಿಸಿನೀರಂತೂ ಕಂಪಲ್ಸರಿ ಕುಡಿತೀನಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣನೇ ನಾವು ಹಾಳೊಟ್ಟೆಗೆ ಬಿಸಿನೀರು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಕೂಡ ತುಂಬ ಒಳ್ಳೇದಾಗತ್ತೆ. ಅದು ತುಂಬ ದಿನ ಆಗೋಯ್ತು ಮಾರ್ನಿಂಗ್ ಟೈಮ್ ಬ್ಲಾಗ್ ಮಾಡಿಬಿಟ್ಟು, ಅದಕ್ಕೋಸ್ಕರ ಇವತ್ತು ಮಾಡ್ತಾ ಇದ್ದೀನಿ. ಬ್ಲಾಗ್ಸ್ ಪೋಸ್ಟ್ ಮಾಡೋದು ಕೂಡ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಬಟ್ ಇನ್ಮೇಲೆಯಿಂದ ಆ ಥರ ಮಾಡೋದಿಲ್ಲ. ವೀಕ್ಲಿ ತ್ರೀ ವಿಡಿಯೋಸ್ ಇಲ್ಲ ಫೋರ್ ವಿಡಿಯೋಸ್ ಅಂತೂ ಮ್ಯಾಕ್ಸಿಮಮ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನನಗೂ ಸ್ಕೂಲ್ಗೆ ಹೋಗಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಮಕ್ಳಿಗೂ ಕೂಡ ಟೈಮ್ ಕೊಡಬೇಕು, ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಸೊ ಎಲ್ಲನೂ ಕೆಲಸ ಮಾಡಬೇಕಲ್ಲ, ಒಂದು ಸ್ವಲ್ಪ ರಿಸ್ಕ್ ಅಂತಲೇ ಅನಿಸ್ತಿದೆ. ಬಟ್ ನನಗೆ ಯೂಟ್ಯೂಬ್ ವೀಡಿಯೋಸ್ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಇದೆ. ಅದಕ್ಕೋಸ್ಕರ ನನಗೆ ಇದನ್ನು ಬಿಡಬೇಕು ಅಂತ ಮನಸ್ಸೇ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇದು ಕೂಡ ಮಾಡ್ತಾ ಇದ್ದೀನಿ. ಇನ್ನು ಇವಾಗಂತೂ ಫ್ರಿಜ್ಜಲ್ಲಿ ತರಕಾರಿನೆಲ್ಲ ತೆಗೆದಿಟ್ಕೊಂಡ್ಬಿಡ್ತೀನಿ, ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ರಾತ್ರಿನೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅಂತ. ಇಲ್ಲಿ ಫಸ್ಟು ಒಂದು ದೊಡ್ಡದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಅದನ್ನು ಒಂದು ಸತಿ ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡಿ ಇನ್ನೊಂದು ಸತಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಇಟ್ಟು ಒಂದೆರಡು ವಿಸಲ್ ಕೂಗಿಸ್ಕೊತೀನಿ. ನಾನಿಲ್ಲಿ ಆಲೂ ಕೂರ್ಮನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಆಲೂಗಡ್ಡೆನ ಫಸ್ಟ್ ಬೇಯಿಸ್ಕೊಂಡು ಸೈಡಿಗೆ ಎತ್ತಿಟ್ಕೊತೀನಿ. ಆಲೂಗಡ್ಡೆ ಬೇಯೋಷ್ಟರಲ್ಲೇ ಇನ್ನು ಜ್ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎ ಬಿ ಸಿ ಜ್ಯೂಸ್ಗೆ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಎ ಅಂದರೆ ಆಮ್ಲ, ಬಿ ಅಂದರೆ ಬೀಟ್ರೂಟ್, ಸಿ ಅಂದರೆ carrot. A B C juice ಅಂದರೆ ಯೂಶ್ವಲಿ ಹೇಳೋದೇ ಎ ಅಂದರೆ ಆಪಲ್ ಅಂತ. ನಾವಂತೂ ಆಮ್ಲ ಹಾಕ್ಕೊತೀವಿ. ರಿಯಲಿ ಸಖತ್ತಾಗಿರುತ್ತೆ ಸ್ವೀಟು, ಮತ್ತು ಅದು ಆಮ್ಲ ಫ್ಲೇವರ್ ಬಂದು ಸ್ವಲ್ಪ ಹುಳಿ ಇರುತ್ತಲ್ವ, ರಿಯಲಿ ಸಖತ್ತಾಗಿರುತ್ತೆ ಜ್ಯೂಸ್ ಅಂತೂ. ನಮ್ಮ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಕುಡಿತಾರೆ. ಇವಾಗ ಇನ್ನೊಂದು ಸ್ಟವ್ ಮೇಲೆ ಸ್ವಲ್ಪ ಟೀನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಮಾರ್ನಿಂಗ್ ಟೈಮ್ ಬಂದು ಇನ್ಸ್ಟಂಟ್ ಕಾಫಿನ ಕುಡಿತೀನಿ. ಬಟ್ ಕಾಫಿ ಪೌಡರ್ ಖಾಲಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಟೀನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನು ಬೆಳಗ್ಗೆನ ಅಂಗಡಿ ಯಾವುದು ಓಪನ್ ಇರಲ್ಲ. ಆಮೇಲೆ ನಾನು ಜಾಸ್ತಿ ಇನ್ಸ್ಟಂಟ್ ಪೌಡರೆಲ್ಲ ಜಾಸ್ತಿ ತಂದು ಇಟ್ಕೊಳ್ಳೋದಿಲ್ಲ. ಅದೇನಾಗುತ್ತಂದರೆ ಅದು ಡ್ರೈ ಆಗಿಬಿಡುತ್ತೆ. ನಾನು ಎಷ್ಟು ಕೇರ್ಫುಲ್ಲಾಗಿ ಇಟ್ಕೊಂಡ್ರೂ ಕೂಡ ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾರ್ಮಲ್ ಟೂ ರುಪೀಸ್ ಪಾಕೆಟ್ಸ್ ಬರುತ್ತಲ್ಲ, ಅದನ್ನೇ ತಂದು ಇಟ್ಕೊಂಡು ಯೂಸ್ ಮಾಡ್ತೀನಿ. ಆಮೇಲೆ ಇಲ್ಲಿ ನಾನು ಟೀಗೆ ಬೆಲ್ಲನ ಹಾಕ್ಕೊತೀನಿ.
ನಾನಂತೂ ಸಕ್ಕರೆನ ತುಂಬ ಅಂದರೆ ತುಂಬ ಅವಾಯ್ಡ್ ಮಾಡ್ತೀನಿ ಫ್ರೆಂಡ್ಸ್. ಈಗ ಜಾಮೂನ್ ಮಾಡಬೇಕು ಅಂದರೆ ಅದಕ್ಕೆ ಇನ್ನು ಸಕ್ಕರೆ ಆದರೆ ಚೆನ್ನಾಗಿರುತ್ತೆ ಅಂತ ಅದನ್ನು ಹಾಕ್ಕೊತೀನಿ ಅಷ್ಟೇ. ಮ್ಯಾಕ್ಸಿಮಮ್ ನಾನಂತೂ ಸಕ್ಕರೆನ ಅವಾಯ್ಡ್ ಮಾಡ್ತೀನಿ, ತುಂಬ ಜಾಸ್ತಿ ಬಳಸೋದೆ ಬೆಲ್ಲನ. ಆಮೇಲೆ ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಜಾಮೂನ್ ಕೂಡ ಒಂದು ಸತಿ ಬೆಲ್ಲದ್ರಲ್ಲಿ ಮಾಡಿ ನೋಡು, ಟೇಸ್ಟ್ ಚೆನ್ನಾಗಿದ್ದರೆ ಅದನ್ನೇ ಕಂಟಿನ್ಯೂ ಮಾಡೋಣ ಅಂತ. ಸೊ ಯಾವತ್ತಾದರೂ ಒಂದಿನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಇಲ್ಲಿ ನಮ್ಮ ಟೀ ಅಂತೂ ರೆಡಿ ಆಯಿತು. ರಿಯಲಿ ತುಂಬಾ ಚೆನ್ನಾಗಿತ್ತು. ಆಮೇಲೆ ಬೆಳ ಬೆಳಗ್ಗೆನೆ ಫ್ಲೇವರ್ಗೋಸ್ಕರ ನಾನು ಸ್ವಲ್ಪ ಶುಂಠಿನೂ ಹಾಕ್ಕೊಂಡಿದ್ದೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೀ ಕುಡಿಯೋಣ. ಆಮೇಲೆ ಮಾರ್ನಿಂಗ್ ಎದ್ದಿದ ತಕ್ಷಣ ಟಿ ವಿ ಆನ್ ಮಾಡಿಬಿಟ್ಟು ದೇವರೆಲ್ಲ ದೇವ್ರದ್ದು ಹಾಡೆಲ್ಲ ಹಾಕಿಟ್ಟಿರ್ತೀನಿ. ಅಂದರೆ ಸಾಂಗ್ ಎಲ್ಲ ಕೇಳ್ತಾ ಇರ್ತೀನಿ ಅಷ್ಟೇ, ಟಿ ವಿಯನ್ನು ನೋಡೋಕೆ ಹೋಗೋದಿಲ್ಲ. ಇನ್ನು ಮಾರ್ನಿಂಗ್ ಟಿ ವಿ ನೋಡ್ಕೊಂಡಿದ್ರೆ ಇನ್ನೆಲ್ಲಿ ನಮಗೂ ಟೆನ್ಷನ್ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ. ಯಾರಿಗೆಲ್ಲ ಮಾರ್ನಿಂಗ್ ಟೈಮ್ ದೇವ್ರ ಹಾಡು ಕೇಳೋ ಅಭ್ಯಾಸ ಇದೆ ಮತ್ತು ಯಾವ ದೇವ್ರ ಹಾಡು ಕೇಳ್ತೀರಾ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ಆ್ಯಂಡ್ ಇವಾಗ ಬಂದುಬಿಟ್ಟು ಇನ್ನು ಆಲೂಗಡ್ಡೆ ಎಲ್ಲ ಬೆಂದಿದ್ದಾಯಿತು, ಅದನ್ನೆಲ್ಲ ಮ್ಯಾಶ್ ಮಾಡಿ ಸೈಡಿಗೆ ಎತ್ತಿಟ್ಕೊತೀನಿ. ಆಮೇಲೆ ಇನ್ನೂ ವೆಜಿಟೇಬಲ್ಸ್ ಕಟ್ ಮಾಡಿಲ್ಲ, ಅದಕ್ಕೋಸ್ಕರ ಇವಾಗ ಕಟ್ ಮಾಡ್ತೀನಿ. ಸೊ ಜ್ಯೂಸ್ ಮಾಡೋಕ್ಕಿಂತ ಮುಂಚೆ ನಾನು ಕಟ್ ಮಾಡಿಡ್ತೀನಿ, ಇನ್ನು ಬೇಗ ಕಟ್ ಮಾಡಿ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು. ಇನ್ನು ಅವರು ನಮ್ಮ ಹಸ್ಬೆಂಡ್ ಎದ್ದು ಅವರೇ ಜ್ಯೂಸ್ ಪ್ರಿಪೇರ್ ಮಾಡೋದು, ಅದಕ್ಕೋಸ್ಕರ ಅವರು ಎದ್ದೇಳೋಕ್ಕಿಂತ ಮುಂಚೆ ಕಟ್ ಮಾಡಿ ಎತ್ತಿಟ್ಕೊತೀನಿ. ಆಮೇಲೆ ಇನ್ನು ಅವಾಗ ಕಟ್ ಮಾಡಿದ ತಕ್ಷಣ ಅವಾಗ ಅವಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನಾವು ಯಾವಾಗಲೂ ಅಷ್ಟೇ ಕಿಚನ್ ಕೌಂಟರ್ ಟಾಪ್ ಅವಾಗವಾಗೆ ಕ್ಲೀನ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಮತ್ತು ಆನಿಯನ್ಸು, ಕರಿಬೇವು ಆ್ಯಂಡ್ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಮಗೆ ರೈಸ್ ಎಷ್ಟು ಬೇಕೋ ಅಷ್ಟು ತಗೊಂಡು ಅಕ್ಕಿನ ತಗೊಂಡು ಒಂದು ಎರಡು ಸತಿ ತೊಳೆದ್ಬಿಟ್ಟು ಒಂದು ಐದು ನಿಮಿಷ ಆದರೂ ನೆನೆಸ್ಕೊತೀನಿ ಫ್ರೆಂಡ್ಸ್. ಟೈಮ್ ಇದ್ದರೆ ಹತ್ತು ನಿಮಿಷ ನೆನೆಸ್ಕೊತೀನಿ. ಅನ್ನನ ಯಾವಾಗಲೂ ನೆನೆಸ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಆನಿಯನ್ಸ್ ಎಲ್ಲ ಫ್ರೈ ಆದಮೇಲೆ ನಾನು ಒಂದು ಎರಡು ಟೊಮೊಟೊನ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಮನೇಲಿ ಮಾಡಿರೋ ಅಂಥ ಧನಿಯಾ ಪುಡಿನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ, ಇಲ್ಲ ಅಂತಂದರೆ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ. ಇದೆಲ್ಲ ಫ್ರೈ ಆದಮೇಲೆ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ನಾವು ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಈ ಆಲೂಗಡ್ಡೆನೂ ಕೂಡ ಹಾಕ್ಕೊಂಡು ಚೆನ್ನಾಗೆ ಮ್ಯಾ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಮ್ಮ ಕರಿ ಅಂತೂ ರೆಡಿ ಆಯಿತು. ಇವಾಗ ಅನ್ನ ಮಾಡಲಿಕ್ಕೆ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಆನಿಯನ್ಸು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಾನಿಲ್ಲಿ ಪ್ಲೈನ್ ಬಿರಿಯಾನಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಯಾವುದೇ ಥರ ಮಸಾಲೆ ಅಂತೂ ಏನೂ ಹಾಕ್ತಾ ಇಲ್ಲ.
ಆನಿಯನ್ಸ್ ಎಲ್ಲ ಫ್ರೈ ಆದಮೇಲೆ ಇಲ್ಲಿ ಒಂದು ಟೊಮೊಟೊನ ಚಿಕ್ಕದಾಗೆ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಫ್ರೈ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನು ನಾವು ನೆನೆಸಿಟ್ಕೊಂಡಿರೋ ಅಕ್ಕಿನ ಇದರಲ್ಲಿ ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸನ್ನು ನೀರನ್ನು ಹಾಕ್ಕೊಂಡು ಇವಾಗ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಇಟ್ಟು, ನಮ್ಮ ಕುಕ್ಕರಲ್ಲಂತೂ ಒಂದು ವಿಷಲ್ ಹಾಕಿದ್ರೆ ಅನ್ನ ಅಂತೂ ರೆಡಿ ಆಗುತ್ತೆ. ಸೊ ನಿಮ್ಮ ಕುಕ್ಕರಲ್ಲಿ ಹೇಗಾಗುತ್ತೆ ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಇನ್ನು ಜ್ಯೂಸ್ಗೆಲ್ಲನೂ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡೇ ಜ್ಯೂಸ್ ಮಾಡೋದು, ಅವ್ರು ಇನ್ನೂ ಮಲಗಿದ್ದಾರೆ, ಎದ್ಮೇಲೆ ಅವರೇ ಪ್ರಿಪೇರ್ ಮಾಡ್ತಾರೆ. ಬಟ್ ಈ ಥರ ಎಲ್ಲ ಸೆಟ್ ಮಾಡಿಟ್ಟಿದ್ರೆ ಅವರೇ ಬಂದು ಬೇಗ ಜ್ಯೂಸ್ ಪ್ರಿಪೇರ್ ಮಾಡ್ತಾರೆ. ಯೂಶ್ವಲಿ ನಮ್ಮ ಚಿಕ್ಕವಳು ಮನೆಯಿಂದ ಸ್ಟಾರ್ಟ್ ಆಗೋದೇ ಸೆವೆನ್ ತರ್ಟಿಗೆ ಸ್ಟಾರ್ಟ್ ಆಗ್ತಾಳೆ ಸ್ಕೂಲ್ಗೆ ಹೋಗೋಕ್ಕೆ. ಬಸ್ ಬರೋದು ಸೆವೆನ್ ತರ್ಟಿಗೆ ಬಸ್ ಸ್ಟಾಪ್ಗೆ ನಾವು ಹೋಗಿ ಹತ್ತಿಸ್ಬಿಟ್ಟು ಬರಬೇಕು. ಬಟ್ ಇವತ್ತೊಂಥರ ರಿಲ್ಯಾಕ್ಸು, ಯಾಕಂದರೆ ಅವಳಿಗೆ ರಜೆ ಇದೆ, ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡೆ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಇಲ್ಲ ಅಂತಂದಿದ್ರೆ ಇಷ್ಟೊತ್ತಿಗೆ ಎಲ್ಲ ರೆಡಿಯಾಗಿರಬೇಕು. ಸೆವೆನ್ ಓ ಕ್ಲಾಕ್ಗೆ ಅವಳಿಗೆಲ್ಲ ಟಿಫನ್ ರೆಡಿ ಆಗಬೇಕು, ಬಾಕ್ಸ್ ರೆಡಿ ಮಾಡಿಸ್ಬೇಕು, ಅವಳನ್ನ ಎಬ್ಬಿಸಿ ಸ್ನಾನ ಮಾಡಿಸಿ ಎಲ್ಲ ಮಾಡಿಸಿರ್ಬೇಕು. ವಿತಿನ್ ಸೆವೆನ್ ತರ್ಟಿಗೆ ನಾವು ಬಸ್ ಸ್ಟಾಪಲ್ಲಿರಬೇಕು. ನೋಡಿ ಫ್ರೆಂಡ್ಸ್, ನಮ್ಮ ರೈಸ್ ಅಂತೂ ರೆಡಿ ಆಯಿತು. ರಿಯಲಿ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಇದಕ್ಕೆ ಆಲೂ ಕೂರ್ಮನೆ ಅಲ್ಲ, ಎಣ್ಗಾಯಿ ಕರಿ ಅಂತ ಹೇಳ್ತೀವಲ್ಲ, ಅದನ್ನಾದರೂ ತಿನ್ಬೋದು. ಇಲ್ಲ ಅಂತಂದರೆ ಚಿಕನ್ ಕರಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಅವಾಗವಾಗ ಮಾಡ್ತಾ ಇರ್ತೀನಿ. ಸೊ ಯಾರಾದರೂ ಗೆಸ್ಟ್ ಬಂದಾಗ ಕೂಡ ಈ ರೈಸ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಚಿಕನ್ ಕರಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾವಂತೂ ರೆಡಿಯಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇವಾಗ ಸ್ಕೂಲ್ಗಂತೂ ಹೊರಡ್ತಾ ಇದ್ದೀವಿ. ನಾನು ಗಮ್ಯ ಇಬ್ಬರು ಕೂಡ ಸ್ಕೂಲ್ಗಂತೂ ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದು ಏಯ್ಟ್ ತರ್ಟಿ ಫೈವ್ ಆಗ್ತಿದೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.